ಹಾಯ್ ಎಲ್ಲರಿಗೂ. ಕೆಲವು ಜನರು ತಮ್ಮ ಜೀವನದಲ್ಲಿ ಕೆಲವು ಅಮೂಲ್ಯವಾದ ವಸ್ತುಗಳನ್ನ ಕಳೆದುಕೊಂಡಿರ್ತಾರೆ. ಅವುಗಳನ್ನ ಹಿಂಪಡೆಯಲು ಅನೇಕ ಮಾರ್ಗಗಳನ್ನ ಅನುಸರಿಸುತ್ತಾರೆ. ಅದರಲ್ಲಿ ದೇವರ ಮೊರೆ ಹೋಗುವುದು ಮತ್ತು ದೇವರೊಂದಿಗೆ ಬೇಡಿಕೊಳ್ಳುವುದು. ಪ್ರೀತಿಯ ವಸ್ತು ದೊರೆತರೆ ನಿಮಗೆ ಕಾಣಿಕೆಯಾಗಿ ಏನಾದರೂ ನೀಡುತ್ತೇವೆ ಅಂತ ಪ್ರಾರ್ಥನೆಯನ್ನ ಮಾಡಿಕೊಳ್ತಾರೆ. ಅಂತಹ ಮಹಿಮಾನ್ವಿತವಾದ ದೇವಸ್ಥಾನಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡ ಒಂದು. ಹಾಗಾದ್ರೆ ಬನ್ನಿ, ಈ ದೇವಸ್ಥಾನ ಯಾವುದು, ಎಲ್ಲಿ ನಾವು ಬೇಡಿಕೊಂಡರೆ ಕಳೆದು ಹೋದ ವಸ್ತುಗಳು ನಮ್ಗೆ ಸಿಗುತ್ತೆ, ಎಲ್ಲದರ ಬಗ್ಗೆ ತಿಳಿಯೋಣ. ಇದು ಕಾಂಚೀಪುರಂ ಜಿಲ್ಲೆಯ ಶ್ರೀ ಪೆರುಂಬಂದೂರ್ ತಾಲೂಕಿನಲ್ಲಿರುವ ವಲ್ಲೈಕೋಟೆ ಶ್ರೀ ಮುರುಗನ್ ದೇವಾಲಯ ಅಂತಹ ಅಪರೂಪದ ದೇವಸ್ಥಾನಗಳಲ್ಲಿ ಒಂದು. ಇದು ಸುಮಾರು ಒಂದು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾದ ಪ್ರಸಿದ್ಧವಾದ ದೇವಾಲಯ. ಇಲ್ಲಿನ ಗರ್ಭಗುಡಿಯಲ್ಲಿ ಮುರುಗನ್ ಎಂದು ಸ್ಥಳೀಯವಾಗಿ ಕರೆಯಲ್ಪಡುವ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ. ಸ್ವಾಮಿಯ ವಿಗ್ರಹವು ಏಳು ಅಡಿ ಎತ್ತರದಲ್ಲಿದ್ದು ಭಕ್ತರು ಈ ವಿಗ್ರಹವನ್ನ ಕೊಂಡೆಯಾಂಡವರ್ ಎಂದು ಕರೆಯುತ್ತಾರೆ. ದೇವಾಲಯಕ್ಕೆ ಸಂಬಂಧಪಟ್ಟಂತಹ ದಂತಕತೆ. ಹಿಂದೂ ದಂತಕಥೆಯ ಪ್ರಕಾರ ವಲ್ಲನ್ ಎಂಬ ರಾಕ್ಷಸನು ಈ ಸ್ಥಳವನ್ನ ಆಳ್ವಿಕೆ ಮಾಡುತ್ತಿದ್ದನು. ಅವನು ದೇವತೆಗಳನ್ನ ತೊಂದರೆಗೊಳಿಸುತ್ತಿದ್ದನು. ಆಗ ದೇವತೆಗಳು ಮುರುಗನ್ ಸಹಾಯವನ್ನ ಕೋರಿದರು. ಮುರುಗನ್ ಮತ್ತು ರಾಕ್ಷಸರ ನಡುವೆ ಭೀಕರವಾದ ಯುದ್ಧ ನಡೆಯಿತು. ರಾಕ್ಷಸನನ್ನ ಅಂತಿಮವಾಗಿ ಮುರುಗನ್ ಸಂಹರಿಸಿದನು. ನಂತರದಲ್ಲಿ ಮುರುಗನ್ ಈ ಸ್ಥಳವನ್ನ ವಲ್ಲೈಕೋಟೆ ಎಂದು ಸ್ಥಾಪಿಸಿ ಇಲ್ಲಿ ನೆಲೆ ನಿಂತನು. ನಂತರದಲ್ಲಿ ದೇವತೆಗಳ ರಾಜ ಇಂದ್ರನು ತನ್ನ ಗುರು ಬೃಹಸ್ಪತಿಯನ್ನ ಮುರುಗನನ್ನ ಪೂಜಿಸಲು ಒಂದು ಸ್ಥಳವನ್ನ ಸೂಚಿಸುವಂತೆ ಕೇಳಿಕೊಂಡನು. ಆಗ ಬೃಹಸ್ಪತಿಯು ಮುರುಗನ್ ನಿವಾಸವಾದ ವಲ್ಲೈಕೋಟೆಗೆ ಹೋಗುವಂತೆ ಸೂಚಿಸಿದನು. ಇಂದ್ರನು ವಲ್ಲೈಕೋಟೆಗೆ ಬಂದು ನೀರನ್ನ ಹೊರತೆಗೆಯಲು ಒಂದು ಕೆರೆಯನ್ನ ರಚಿಸಲು ತನ್ನ ಆಯುಧ ವಜ್ರಾಯುಧದಿಂದ ಭೂಮಿಯನ್ನ ಚುಚ್ಚಿದನು. ಅವನು ಈ ಸ್ಥಳದಲ್ಲಿ ಮುರುಗನ್ ಪ್ರತಿಮೆಗೆ ಶುದ್ಧೀಕರಣ ಮಾಡಿ ತನ್ನ ಅಗತ್ಯಗಳನ್ನ ಪೂರೈಸಿಕೊಂಡನು. ಇಂದ್ರನು ತನ್ನ ವಜ್ರಾಯುಧದಿಂದ ಕೆರೆಯನ್ನ ಸೃಷ್ಟಿಸಿದ್ದರಿಂದ ದೇವಾಲಯದ ಈ ಕೆರೆಯನ್ನ ವಜ್ರತೀರ್ಥ ಎಂದು ಹೆಸರಿಸಲಾಗಿದೆ. ಇದು ಒಂದು ಕಥೆಯಾದ್ರೆ ಇನ್ನೊಂದು ದಂತಕಥೆಯ ಪ್ರಕಾರ ಲಂಜಿ ದೇಶದಲ್ಲಿ ಭಗೀರಥ ಎಂಬ ರಾಜನು ಸಂಗಂಕೊಂಡಪುರ ಎಂಬ ನಗರವನ್ನ ಆಳುತ್ತಿದ್ದನು. ನಾರದ ಮುನಿ ಈ ರಾಜನನ್ನ ನೋಡಲು ಬಂದಾಗ ದುರಹಂಕಾರಿ ರಾಜ ನಾರದನನ್ನ ಗಮನಿಸಲೇ ಇಲ್ಲ. ಇದರಿಂದ ಕೋಪಗೊಂಡ ನಾರದನು ಹತ್ತಿರದ ಕಾಡಿಗೆ ಹೋದನು. ಅಲ್ಲಿ ಗೋರನೆಂಬ ರಾಕ್ಷಸನು ಅನೇಕ ದೇಶಗಳನ್ನ ಗೆದ್ದು ವಿಜಯೋತ್ಸವದಿಂದ ಹಿಂತಿರುಗುತ್ತಿದ್ದನು. ಅವನನ್ನ ನೋಡಿದ ನಾರದನು ಭಗೀರಥನ ದುರಹಂಕಾರವನ್ನ ನಿಗ್ರಹಿಸಲು ಇವನೇ ಸರಿಯಾದ ವ್ಯಕ್ತಿ ಎಂದು ನಿರ್ಧರಿಸಿದನು. ನಂತರ ಅವನು ಅವನಿಗೆ ಹೇಳಿದನು, ಓ ಘೋರಣ, ನೀನು ಅನೇಕ ದೇಶಗಳನ್ನ ಗೆದ್ದಿದ್ದರೂ ಈ ಲಂಜಿ ದೇಶವನ್ನ ಗೆದ್ದರೆ ಮಾತ್ರ ನಿನ್ನ ಪ್ರಯಾಣ ಪೂರ್ಣಗೊಳ್ಳುತ್ತದೆ ಎಂದು ಹೇಳಿದನು.
ಗೋರನು ಲಂಜಿ ದೇಶದ ಮೇಲೆ ಯುದ್ಧ ಸಾರಿದನು. ಇದನ್ನು ನಿರೀಕ್ಷಿಸದ ರಾಜನು ಭಯಭೀತನಾದನು. ರಾಕ್ಷಸನು ಭಗೀರಥನನ್ನ ಯುದ್ಧದಲ್ಲಿ ಸೋಲಿಸಿದನು. ತನ್ನ ದೇಶ, ನಗರ ಸೇರಿದಂತೆ ಎಲ್ಲವನ್ನ ಕಳೆದುಕೊಂಡ ರಾಜ ಕಾಡಿಗೆ ಹೋದನು. ಅಲ್ಲಿ ಋಷಿ ನಾರದ ಇದ್ದನು. ಅವನು ಅವನ ಬಳಿಗೆ ಹೋಗಿ ಬೇಡಿಕೊಂಡರೆ ಸರಿಯಾದ ಮಾರ್ಗವನ್ನು ತೋರಿಸುತ್ತೇನೆ ಎಂದು ಹೇಳಿ ಹೊರಟು ಹೋದನು. ಭಗೀರಥನು ಆ ದಟ್ಟವಾದ ಕಾಡಿನಲ್ಲಿ ಬಹಳ ಕಾಲ ಕಷ್ಟಗಳನ್ನ ಅನುಭವಿಸಿದನು. ನಂತರ ಅವನು ಹೇಗೋ ಋಷಿ ತಿರುವಸನನ್ನ ಕಂಡು ತನ್ನ ಪರಿಸ್ಥಿತಿಯನ್ನ ತಿಳಿಸಿ ದೇಶವನ್ನ ಉಳಿಸಲು ಒಂದು ಮಾರ್ಗವನ್ನ ಬೇಡಿಕೊಂಡನು. ಶುಕ್ರವಾರದಂದು ಉಪವಾಸ ಮಾಡಿ ಇಲ್ಲಿನ ಪೂಜಾರಿ ಮರದ ಕೆಳಗೆ ಮುರುಗನನ್ನ ಪೂಜಿಸಿದರೆ ನಿಮ್ಮ ನ್ಯೂನ್ಯತೆಗಳು ದೂರವಾಗುತ್ತೆ ಮತ್ತು ನಿಮ್ಮ ಜೀವನವು ಸಮೃದ್ಧವಾಗುತ್ತೆ ಎಂದು ತಿರುವಾಸನು ಅವನಿಗೆ ಹೇಳಿದನು. ತಿರುವಾಸ ಮುನಿ ಹೇಳಿದಂತೆ ಅವನು ಮುರುಗನನ್ನ ಪ್ರತಿದಿನ ಪೂಜಿಸಿದನು. ಸ್ವಲ್ಪ ಸಮಯದ ನಂತರದಲ್ಲಿ ಅವನು ಸ್ವತಃ ಮುರುಗನ್ಗೆ ಒಂದು ದೇವಾಲಯವನ್ನ ನಿರ್ಮಿಸಿದನು. ಆ ದೇವಾಲಯವೇ ವಳ್ಳೈಕೋಟೆ ಸುಬ್ರಹ್ಮಣ್ಯ ದೇವಾಲಯ ಎಂದು ನಂಬಲಾಗಿದೆ. ಈ ದೇವಾಲಯದ ವಿಶೇಷತೆಗಳು: ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ಈ ದೇವಸ್ಥಾನದ ವಿಶಿಷ್ಟವಾದ ವಾಸ್ತುಶಿಲ್ಪ ಹಾಗೂ ದೇವರ ವಿಗ್ರಹವನ್ನ ಹೊಂದಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವು ಇಲ್ಲಿ ಎರಡು ನವಿಲುಗಳೊಂದಿಗೆ ದರ್ಶನವನ್ನ ನೀಡುತ್ತೆ. ಇದು ಐದು ಹಂತದ ರಾಜಗೋಪುರಗಳನ್ನ ಒಳಗೊಂಡಿದೆ. ಅರ್ಥಮಂಟಪದ ಕಂಬಗಳ ಮೇಲೆ ತಪಸ್ಸು ಮಾಡುತ್ತಿರುವ ಕಾಮಾಕ್ಷಿ, ಹನುಮನನ್ನ ಅಪ್ಪಿಕೊಂಡಿರುವ ರಾಮನ ಶಿಲ್ಪ ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ದೇವಸ್ಥಾನದ ಪ್ರಾಂಗಣದಲ್ಲಿ ಅಗಸ್ತ್ಯಾರ್, ಅರುಣಗಿರಿನಾಥರ್, ಪಟ್ಟಿನಾಥರ್, ಪಂಬನ್ ಸ್ವಾಮಿಗಳು, ವಲ್ಲಲರ್ ತಿರುಮೇನಿಗಳ ದೇವತೆಗಳ ಪ್ರತ್ಯೇಕ ವಿಗ್ರಹ ಕೂಡ ಇದೆ. ಕಳೆದು ಹೋದ ಸಂಪತ್ತನ್ನ ಪುನಃಸ್ಥಾಪಿಸುವ ನಂಬಿಕೆ. ಜನರ ನಂಬಿಕೆಯ ಪ್ರಕಾರ ಕಳೆದು ಹೋದ ಸಂಪತ್ತನ್ನು ಮತ್ತೆ ಪಡೆಯಲು ಈ ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆ ಮಾಡಿದರೆ ಸಾಕು ಎಂದು ಹೇಳಲಾಗುತ್ತೆ. ಗುರುವಾರ ರಾತ್ರಿ ದೇವಾಲಯದಲ್ಲಿ ತಂಗುವುದು, ವಜ್ರತೀರ್ಥಂನಲ್ಲಿ ಸ್ನಾನ ಮಾಡುವುದು ಮತ್ತು ಶುಕ್ರವಾರದಂದು ಪೂಜೆ ಮಾಡುವುದರಿಂದ ದುಷ್ಟಶಕ್ತಿಗಳು ದೂರವಾಗುತ್ತೆ ಎಂಬ ನಂಬಿಕೆ ಜನರಲ್ಲಿ ಗಾಢವಾಗಿದೆ. ಇದಲ್ಲದೆ ಮನಸ್ಸಿನ ಶಾಂತಿ ಮತ್ತು ಜೀವನದಲ್ಲಿ ಪ್ರಗತಿ ಸಂಪಾದಿಸಲು ಇಲ್ಲಿನ ಸ್ವಾಮಿಯನ್ನ ಪೂಜಿಸುವುದು ಬಹಳ ಮಂಗಳಕರ ಎನ್ನಲಾಗುತ್ತೆ. ನೀವು ಸತತ ಏಳು ಶುಕ್ರವಾರಗಳ ಕಾಲ ಉಪವಾಸ ಮಾಡಿ ಮುರುಗನ್ ದೇವರನ್ನ ಪೂಜಿಸಿದರೆ ನಿಮ್ಮ ಕಳೆದು ಹೋದ ಸಂಪತ್ತು, ಅವಕಾಶಗಳು ಮತ್ತು ಸ್ಥಾನಮಾನವನ್ನ ಮರಳಿ ಪಡೆಯುತ್ತೀರಿ ಎಂಬುದು ಭಕ್ತರ ನಂಬಿಕೆ. ಈ ದೇವಾಲಯದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ಮಾಸಿಕ ಕಂದಷಷ್ಠಿ ಹಬ್ಬ ಮತ್ತು ಆದಿಕೃತಿಕೈ, ತೈಪೂಸಂ, ಪಂಗುನಿ ಉತ್ತಿರಂ, ವೈಕಾಸಿ ವಿಶಗಂ ಮತ್ತು ತಮಿಳು ಹೊಸ ವರ್ಷ ಕೂಡ ಸೇರಿವೆ. ಇದಿಷ್ಟು ಕಾಂಚೀಪುರಂನಲ್ಲಿರುವ ವಲ್ಲೈಕೋಟೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.